ಆಕಾಶವಾಣಿ ಮೈಸೂರು. Kaadambari Vihaara. ಎಂಆರ್ ಶ್ರೀನಿವಾಸಮೂರ್ತಿಯವರ ರಂಗಣ್ಣನ ಕನಸಿನ ದಿನಗಳು ಕಾದಂಬರಿಯ ಬಾನುಲಿ ಓದು. ಪ್ರಸ್ತುತಪಡಿಸುತ್ತಾರೆ ಉಮೇಶ್ ಎಸ್ಎಸ್. ಕೇಳಿ ಎಂಆರ್ ಶ್ರೀನಿವಾಸಮೂರ್ತಿಯವರ ರಂಗಣ್ಣನ ಕನಸಿನ ದಿನಗಳು ಕಾದಂಬರಿಯ ಬಾನುಲಿ ಓದಿನ 21ನೇ ಕಂತು.
ಕೆಲವು ದಿನಗಳ ತರುವಾಯ ತಿಪ್ಪೂರು ಹೋಬಳಿಯ ಪಾಠಶಾಲೆಗಳಿಂದ ಅನಿಷ್ಟ ವರ್ತಮಾನಗಳು ಬರಲಾರಂಭಿಸಿದವು. ಹಳ್ಳಿಯಲ್ಲಿ ಪ್ಲೇಗುಮಾರಿ ಹೊಕ್ಕಿದೆ ಎಂಬುದಾಗಿ ದಿನಕ್ಕೆ 2-3 ಹಳ್ಳಿಗಳಿಂದ ಕಾಗದಗಳು ಬರತೊಡಗಿದವು. ಪಾಠಶಾಲೆಗಳಿಗೆ ಹೊಲದಲ್ಲಿ ಗುಡಿಸಲುಗಳನ್ನಾದರೂ ಕಟ್ಟಿಸುವ ಏರ್ಪಾಡು ಮಾಡಬೇಕು ಎಂದು ತೀರ್ಮಾನಿಸಿದನು. ರಂಗಣ್ಣ ತಿಪ್ಪೂರು ಹೋಬಳಿಯ ಕಡೆಗೆ ಸರ್ಕಿಟ್ಟು ಹೊರಟನು. ತಿಪ್ಪೂರಿನಲ್ಲಿ ಜನ ಊರನ್ನು ಖಾಲಿ ಮಾಡಿ ಹೊರಗಡೆ ಗುಡಿಸಲುಗಳನ್ನು ಹಾಕಿಕೊಂಡಿದ್ದರು. ರಂಗಣ್ಣ ಈ ಜನರಲ್ಲಿ ಚೆನ್ನಾಗಿ ವಿದ್ಯೆ ಹರಡಿ ತಿಳುವಳಿಕೆ ಬಂದ ಹೊರತು ದೇಶ ಉದ್ಧಾರ ಆಗೋದಿಲ್ಲ ಎಂದು ನಿಟ್ಟುಸಿರು ಬಿಟ್ಟನು. ರಂಗಣ್ಣ ಅಲ್ಲಿಂದ ಮುಂದಕ್ಕೆ 2 ಮೈಲಿ ದೂರ ಹೋದ ಮೇಲೆ ಮತ್ತೊಂದು ಹಳ್ಳಿ ಸಿಕ್ಕಿತು. ಹಳ್ಳಿಗೆ 2 ಫರ್ಲಾಂಗು ದೂರದಲ್ಲಿ ಪಾಠಶಾಲೆಯ ಕಟ್ಟಡವಿತ್ತು. ಪಾಠಶಾಲೆ ತೆರೆದಿತ್ತು. ಒಳಗೆ ಮೇಷ್ಟ್ರು ಮತ್ತು 4 ಹುಡುಗರು ಇದ್ದರು. ಹೆಚ್ಚು ಹುಡುಗರು ಏಕೆ ಬರ್ತಾ ಇಲ್ಲ ಎಂದು ರಂಗಣ್ಣ ವಿಚಾರಿಸಿದನು. ಭಯ ಸ್ವಾಮಿ, ಹಳ್ಳಿಯವರು ಕಳ್ಸಕ್ಕಿಲ್ಲ. ನಿಮ್ಮ ಕೈತೋಟ ಇತ್ತಲ್ಲ, ಅದೆಲ್ಲಿ? ಅದರ ಗಳ ಬೊಂಬು ಎಲ್ಲವನ್ನೂ ಹಳ್ಳಿಯವರು ಗುಡಿಸಲು ಹಾಕ್ಕೊಳ್ಳೋದಕ್ಕೆ ಕಿತ್ಕೊಂಡು ಹೋಗ್ಬಿಟ್ರು ಸ್ವಾಮಿ. ದನ ಕರುಗಳು ಬಂದು ಎದ್ದ ಗಿಡಗಳನ್ನೆಲ್ಲ ತಿಂದಾಕ್ಬಿಟ್ವು. ತೋಟ ಹೋಗ್ಬಿಡ್ತು ಸ್ವಾಮಿ. ನೀವೆಲ್ಲಿ ವಾಸ ಮಾಡ್ತಾ ಇದ್ದೀರಿ ಮೇಷ್ಟ್ರೆ? ಇಲ್ಲೇ ಸ್ವಾಮಿ. ನನಗೂ ಒಂದು ಗುಡಿಸಲನ್ನು ಅವರೇ ಹಾಕ್ಕೊಟ್ಟಿದ್ದಾರೆ. ಇನಾಕ್ಯುಲೇಷನ್ ಮಾಡಿಸ್ಕೊಂಡಿದ್ದೀರಾ ಮೇಷ್ಟ್ರೆ? ಇಲ್ಲ ಸ್ವಾಮಿ, ಇನಾಕ್ಯುಲೇಷನ್ ಮಾಡಿಸ್ಕೊಂಡ್ರೆ ಹಳ್ಳಿಲಿ ಸೇರ್ಸಕ್ಕಿಲ್ಲ. ನೀವು ಓದಿದವರಾಗಿ ತಿಳುವಳಿಕಸ್ಥರಾಗಿ ಹಳ್ಳಿಯವರಂತೆ ನಡೀತಾ ಇದ್ದೀರಲ್ಲ ಮೇಷ್ಟ್ರೆ. ಏನು ಮಾಡೋದು ಸ್ವಾಮಿ, ಅವ್ರ ಮಧ್ಯೆ ನಾನು ಬಾಳಬೇಕು. ಅವರಂತೆ ನಾನು ನಡೆಯದಿದ್ದರೆ ಇಲ್ಲಿಂದ ಓಡಿಸ್ಬಿಡ್ತಾರೆ. ಅವರಲ್ಲಿ 10 ಜನ ಇನಾಕ್ಯುಲೇಷನ್ ಮಾಡಿಸ್ಕೊಂಡ್ರೆ ಆಗ ನಾನು ಮಾಡಿಸ್ಕೊಳ್ಬಹುದು, ಇತರರು ಮಾಡಿಸ್ಕೊಳ್ತಾರೆ. ಒಳ್ಳೆಯದು ಮೇಷ್ಟ್ರೆ, ನೀವು ಹೇಳೋ ಬುದ್ಧಿ ಹೇಳಿ, ಡಾಕ್ಟ್ರು ಬಂದಾಗ ಸಹಾಯ ಮಾಡಿ. ಹೀಗೆಂದು ಹೇಳಿ ರಂಗಣ್ಣ ಹಳ್ಳಿಯನ್ನು ಬಿಟ್ಟು ದೊಡ್ಡ ರಸ್ತೆ ಸೇರಲು ಹೊರಟನು. 1 ಮೈಲಿಯ ದೂರ ಬೈಸಿಕಲ್ ತುಳಿದ ಮೇಲೆ ದಾರಿ ಬಹಳ ಒರಟಾಗುತ್ತಾ ಬಂದಿತ್ತು. ಹಳ್ಳ ಕೊಳ್ಳಗಳು, ಕಲ್ಲು ಗುಂಡುಗಳು, ಈಚೆ ಆಚೆ ಮುಳ್ಳು ಪೊದರುಗಳು ಸಂಧಿಸಿದುವು. ಬೈಸಿಕಲ್ಲಿಂದ ಇಳಿಬೇಕಾಗಿ ಬಂತು. ಅದನ್ನು ತಳ್ಳಿಕೊಂಡು ಪಾಠಶಾಲೆಗಳೆಲ್ಲ ಅನ್ಯಾಯವಾಗಿ ಮುಚ್ಚಿ ಹೋದುವಲ್ಲ ಎಂದು ಚಿಂತಿಸುತ್ತಾ ಆ ಕಾಡು ಹಾದಿಯಲ್ಲಿ ಹೋಗುತ್ತಿದ್ದಾಗ ಅವನ ದೃಷ್ಟಿ ನಿಷ್ಕಾರಣವಾಗಿ ಎಡಕ್ಕೆ ತಿರುಗಿತು.
ಸುಮಾರು 20 ಅಡಿಗಳ ದೂರದಲ್ಲಿ 5 ಅಡಿ ಉದ್ದದ ಭಾರೀ ನಾಗರಹಾವು ಹೆಡೆಯೆತ್ತಿಕೊಂಡಿದೆ. ಹುತ್ತದಿಂದ ಹೊರಕ್ಕೆ ಬಂದಿದೆ. ರಂಗಣ್ಣನ ಧೈರ್ಯವೆಲ್ಲವೂ ಕುಸಿದು ಬಿದ್ದು ಹೋಯಿತು. ಬಾಯಿಂದ ಬು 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 ಎಂಬ ಅರ್ಥವಿಲ್ಲದ ಸ್ವರ ಹೊರಟಿದ್ದು ಮಾತ್ರ ಜ್ಞಾಪಕ. ಕಾಲುಗಳು ತಮ್ಮಷ್ಟಕ್ಕೆ ತಾವೇ ಎಲ್ಲಿಗೋ ದೇಹವನ್ನು ಎತ್ತಿಕೊಂಡು ಹೋದ ಭಾವನೆ ಮಾತ್ರ ಜ್ಞಾಪಕ. ಆಮೇಲೆ ಪ್ರಜ್ಞೆ ಸಂಪೂರ್ಣವಾಗಿ ಹೋಗಿಬಿಟ್ಟಿತು. ರಂಗಣ್ಣನಿಗೆ ಎಷ್ಟು ಹೊತ್ತಿನ ಮೇಲೆ ಎಚ್ಚರವಾಯಿತೋ ತಿಳಿಯದು. ಬಹುಶಃ ಅರ್ಧ ಗಂಟೆ ಅವನು ಜ್ಞಾನ ತಪ್ಪಿದ್ದಿರಬಹುದು. ಪ್ರಜ್ಞೆ ಬಂದು ಕಣ್ಣು ಬಿಟ್ಟಾಗ ತಾನು ನೆಲದ ಮೇಲೆ ಬಿದ್ದಿದ್ದುದು, ಸ್ವಲ್ಪ ದೂರದಲ್ಲಿ ಬೈಸಿಕಲ್ಲು ಮುಳ್ಳು ಬೇಲಿ ಮೇಲೆ ಬಿದ್ದಿದ್ದುದು ಕಂಡುಬಂತು. ಸ್ವಲ್ಪ ದೂರದಲ್ಲಿ ಇಬ್ಬರು ಗೌಡರು ನಿಂತಿದ್ದರು. ಮಾರಿ ಒಡೆದ್ಬಿಟ್ಟೋಳೆ ಕಾಣಪ್ಪ ಎಂದು ಒಬ್ಬ ಆಡಿದ್ದು ಕೇಳಿಸಿತು. ಪಾಣ ಐತೆ ಕಾಣಪ್ಪ, ಗಡ್ಡೆ ಗಿಡ್ಡೆ ಎದ್ದೈತೋ ಏನೋ ಎಂದು ಇನ್ನೊಬ್ಬ ಹೇಳಿದ್ದು ಕೇಳಿಸಿತು. ರಂಗಣ್ಣ ಕಷ್ಟಪಟ್ಟುಕೊಂಡು ಎದ್ದನು. ರುಮಾಲು ಎಲ್ಲೋ ದೂರದಲ್ಲಿ ಬಿದ್ದಿತ್ತು. ಸುತ್ತಲೂ ಭಯದಿಂದ ನೋಡಿದನು. ಕಾಲಿಗೇನಾದರೂ ಸುತ್ತಿಕೊಂಡಿದೆಯೇನೋ ಎಂದು ನೋಡಿದನು. ಏನೂ ಕಾಣಲಿಲ್ಲ. ಹತ್ತಿರ ಹುತ್ತವೂ ಕಾಣಲಿಲ್ಲ. ತನ್ನ ಕೈಕಾಲು ತರಚಿ ಹೋಗಿತ್ತು. ಮುಖಕ್ಕೆ ಸಹ ಸ್ವಲ್ಪ ಏಟು ಬಿದ್ದಿತ್ತು. ಸ್ವಲ್ಪ ಸುಧಾರಿಸಿಕೊಂಡು ರುಮಾಲನ್ನು ಕೈಗೆ ತೆಗೆದುಕೊಂಡಾಗ ಗೌಡನೊಬ್ಬನು, ಎಲಾ ನಮ್ಮ ಇನ್ಸ್ಪೆಕ್ಟ್ರು ಕಾಣಪ್ಪ, ಅಯ್ಯೋ ದ್ಯಾವ್ರೇ, ಯಾಕಾನ ಬಂದ್ರೋ ಎಂದು ಉದ್ಗಾರ ತೆಗೆದನು. ಮತ್ತೊಬ್ಬನು ಹಾಗೆಯೇ ನೋಡಿ, ಏನಾಯ್ತು ಸ್ವಾಮಿ, ಬೈಸ್ಕಲ್ಲಿಂದ ಬಿದ್ರಾ ಎಂದು ಕೇಳಿದನು. ರಂಗಣ್ಣನಿಗೆ ಇನ್ನೂ ಮಾತು ತೊದಲುತ್ತಲೇ ಇತ್ತು. ಕಾಲುಗಳಲ್ಲಿ ನಡುಕವೂ ಇತ್ತು. ಆದರೆ ಆ ನಿರ್ಜನ ಪ್ರದೇಶದಲ್ಲಿ ಆ ಇಬ್ಬರು ಗೌಡರನ್ನು ನೋಡಿ ಸ್ವಲ್ಪ ಧೈರ್ಯ ಬಂತು. ಆಗ ನಡೆದ ವಿಷಯವನ್ನು ತಿಳಿಸಿದನು. ಗೌಡನೊಬ್ಬನು, ಅದ್ಯಾಕೆ ಸ್ವಾಮಿ ಹಂಗೆದ್ರೋದು, ಅದೇನ್ ಮಾಡ್ತೈತೆ, ನಮ್ಮ ಹೊಲದಾಗೆ ಗದ್ದೆಯಾಗೆ ದಿನಾಲೂ ಓಡಾಡ್ತವೆ, ಇಲಿ ಪಲಿ ತಿನ್ಕೊಂಡು ತನ್ನ ಪಾಡಿಗೆ ತಾನಿರ್ತೈತೆ, ಅದ್ರ ತಂಟೆಗೆ ನಾವು ಹೋಗದಿದ್ರೆ ಅದು ನಮ್ಮ ತಂಟೆಗೆ ಬರಾಕಿಲ್ಲ ಎಂದು ಹೇಳಿದನು. ಎರಡನೆಯವನು, ಒಬ್ಬೊಬ್ಬರೇ ಹಿಂಗೆಲ್ಲ ಕಾಡ್ದಾರಿಲಿ ಓಡಾಡಬೇಡಿ ಸ್ವಾಮಿ, ಗರ್ಚಾರ ಹೆಂಗಿರ್ತೈತೋ ಏನೋ, ಈಗ ನಡೀರ್ಲ ಮತ್ತೆ, ನಿಮ್ಮನ್ನ ದೊಡ್ಡ ರಸ್ತೆ ಸೇರಿಸ್ಬಿಟ್ಟು ಬರ್ತೇವಿ, ಕಾಲು ಬಂಡಿ ತಕೊಳ್ರಿ ಕೈಗ ಎಂದು ಹೇಳಿದನು. ರಂಗಣ್ಣ ತನ್ನ ಉಡುಪುಗಳನ್ನು ಕೊಡವಿಕೊಂಡು ಕೈವಸ್ತ್ರದಿಂದ ಮುಖವನ್ನು, ಶರಾಯಿ ಮತ್ತು ಅಂಗಿಗಳನ್ನು ಒರೆಸಿಕೊಂಡು ರುಮಾಲನ್ನು ಹಾಕಿಕೊಂಡು ಬೈಸಿಕಲ್ಲನ್ನು ತಳ್ಳಿಕೊಂಡು ಹೊರಟನು. ಕೈದೊಣ್ಣೆಗಳನ್ನು ಹಿಡಿದಿದ್ದ ಆ ರೈತರು ಮುಂದೆ ನಡೆಯುತ್ತಾ ಹೊರಟರು.
ಪ್ಲೇಗು ಹರಡಿರುವುದು, ಜನ ಅಲ್ಲಲ್ಲಿ ಸಾಯುತ್ತಿರುವುದು, ಇನಾಕ್ಯುಲೇಷನ್ ಮಾಡಿಸಿಕೊಳ್ಳುವ ವಿಚಾರ ಇವುಗಳನ್ನೆಲ್ಲ ಮಾತನಾಡುತ್ತಾ ರಂಗಣ್ಣ ತನ್ನ ಕೈಲಾದಷ್ಟು ತಿಳುವಳಿಕೆಯನ್ನು ಅವರಿಗೆ ಕೊಟ್ಟನು. ನೀವೆಲ್ಲ ಪಟ್ನ ಜನ ಸ್ವಾಮಿ, ನೀವು ಹೆಂಗು ಮಾಡಿದ್ರೂ ತಡೀತೈತೆ. ನಮ್ಮ ಹಳ್ಳಿಯಾಗೆ ಒರಟು ಜನ, ಹೈಸ್ಕೂಲ್ ಓದೋ ಐಕ್ಳು 4 ಜನ ನಮ್ಮಲ್ಲೂ ಆದರೆ ಹಳ್ಳಿ ಜನ ಎಷ್ಟೋ ಸುಧಾರಿಸ್ಯಾರು ಎಂದು ಗೌಡನೊಬ್ಬನು ಹೇಳಿದನು. ದೊಡ್ಡ ರಸ್ತೆ ಸೇರಿದ ಮೇಲೆ ಅವರು ಕೈ ಮುಗಿದು, ರಸ್ತೆ ಸಲೀಸೈತೆ, ಹತ್ಕೊಳ್ರಿ ಸ್ವಾಮಿ ಗಾಡಿನ ಎಂದು ಹೇಳಿ ವಾಪಸ್ಸು ಹೊರಟರು. ಜನಾರ್ದನಪುರಕ್ಕೆ ರಂಗಣ್ಣ ಹಿಂತಿರುಗಿದ ಮೇಲೆ ಕೈಕಾಲು ನೋವು ಹೆಚ್ಚಾಗಿ 2 ದಿನ ರಜಾ ತೆಗೆದುಕೊಳ್ಳಬೇಕಾಯಿತು. ಅವನ ಹೆಂಡತಿ, ಈ ಹಾಳು ಸರ್ಕೀಟು ಕಡಿಮೆ ಮಾಡಿ ಅಂದರೆ ನೀವು ಕೇಳೋದಿಲ್ಲ, ಗಟ್ಟಿಯಾಗಿರೋವರೆಗೂ ದುಡಿತೀರಿ, ಹಾಸಿಗೆ ಹಿಡಿದ್ರೆ ನಮ್ಮ ಗತಿ ಏನು, ಅದೇತಕ್ಕಷ್ಟೆಲ್ಲ ಸುತ್ತಬೇಕು, ಮೊನ್ನೆ ನಾಗರ ಹಾವಿನ ಕೈಗೆ ಸಿಕ್ಬೀಳ್ತಿದ್ರಲ್ಲ, ನನ್ನ ಓಲೆ ಭಾಗ್ಯ ಚೆನ್ನಾಗಿತ್ತು, ಖಂಡಿತ ಇನ್ನು ಮುಂದೆ ಹಾಗಾಗಲ್ಲ, ಒಂಟಿಯಾಗಿ ಸುತ್ತಬೇಡಿ, ಜೊತೆಯಲ್ಲಿ ಶಂಕರಪ್ಪನನ್ನೋ ಗೋಪಾಲ್ನನ್ನೋ ಕರೆದುಕೊಂಡು ಹೋಗಿ, ಒಂದೋ ಬಸ್ನಲ್ಲಿ ಹೋಗ್ಬಿಟ್ಟು ಬನ್ನಿ, ಇಲ್ವೋ ಎತ್ತಿನ ಗಾಡಿಯನ್ನು ಮಾಡ್ಕೊಂಡು ಹೋಗಿ, ನೀವೆಷ್ಟು ಮೈಕೈ ನೋಯಿಸ್ಕೊಂಡು ದುಡಿದ್ರೂ ನಿಮ್ಮನ್ನು ಮೆಚ್ಚೋರು ಯಾರೂ ಇಲ್ಲ, ಕೆಲಸ ಮಾಡದೆ ಸುಖವಾಗಿ ಸಂಬಳ ತಿನ್ನುವವರು ಒಂದೇ, ನೀವು ಒಂದೇ ನಿಮ್ಮ ಇಲಾಖೆಯಲ್ಲಿ ಎಂದು ಕಾಂತಾ ಸಂಹಿತೆಯಿಂದಲೇ ಹಿತೋಪದೇಶವನ್ನು ಮಾಡಿದಳು. ಒಂದು ವಾರದ ತರುವಾಯ ರಂಗಣ್ಣನ ದೇಹಸ್ಥಿತಿ ಸುಧಾರಿಸಿತು. ಆದರೆ ಸುತ್ತಾಟವನ್ನು ಕಡಿಮೆ ಮಾಡಬೇಕೆಂದು ನಿರ್ಧಾರ ಮಾಡಿಕೊಂಡನು. ಆ ದಿನದ ಟಪಾಲಿನಲ್ಲಿ ಅವನ ಸ್ವಂತ ವಿಳಾಸಕ್ಕೆ 3 ಕಾಗದಗಳು ಬಂದವು. ಒಂದು ದೊಡ್ಡ ಸಾಹೇಬರ ಕಚೇರಿಯಿಂದ ಬಂದಿತ್ತು. ಆತುರದಿಂದ ಅದನ್ನು ಒಡೆದು ನೋಡಿದನು. ರಂಗಣ್ಣನ ಮುಖ ಸಪ್ಪಗಾಯಿತು. ಅದರಲ್ಲಿ 4 ಪಂಕ್ತಿಗಳ ಒಕ್ಕಣೆ ಇತ್ತು. ಇಂಗ್ಲಿಷಿನಲ್ಲಿದ್ದುದರ ಸರಿಸುಮಾರು ಭಾಷಾಂತರವಿದು. ನೀವು ಈಚೆಗೆ ರಾಜಕೀಯದಲ್ಲಿ ಪ್ರವೇಶಿಸುತ್ತಿದ್ದೀರೆಂದು, ಪಾರ್ಟಿಗಳನ್ನು ಕಟ್ಟುತ್ತಿದ್ದೀರೆಂದು ನಮ್ಮ ಗಮನಕ್ಕೆ ಬಂದಿದೆ. ಅಂತಹ ಹವ್ಯಾಸಗಳಿಗೆ ಹೋಗಕೂಡದೆಂದು ತೀವ್ರವಾಗಿ ಎಚ್ಚರಿಸಿದೆ. ಈ ಕಾಗದ ಸೇರಿದ್ದಕ್ಕೆ ಮರುಟಪಾಲಿನಲ್ಲಿ ಉತ್ತರ ಕೊಡಿ. ಎರಡನೆಯ ಕಾಗದ DEO ಸಾಹೇಬರದು. ಕಚೇರಿ ತನಿಖೆ ಮಾಡುವುದಕ್ಕಾಗಿಯೂ ರೇಂಜಿನ ಪಾಠಶಾಲೆಗಳನ್ನು ನೋಡುವುದಕ್ಕಾಗಿಯೂ ನಾಳೆಯೇ ಬರುವುದಾಗಿ ಅದರಲ್ಲಿ ಒಕ್ಕಣೆ ಇತ್ತು. ಮೂರನೆಯ ಕಾಗದ ತಿಮ್ಮರಾಯಪ್ಪನದು. ಅದನ್ನು ಒಡೆದು ನೋಡಿದಾಗ ಸಾರಾಂಶ ಈ ರೀತಿ ಇತ್ತು. ನಿನ್ನ ಕಾಗದ ಬಂದು ಸೇರಿ ಅಭಿಪ್ರಾಯವಾಯಿತು. ನೀನು ಬಹಳ ಎಚ್ಚರಿಕೆಯನ್ನು ನಡೆದುಕೊಳ್ಳಬೇಕು. ಮೊದಲನೆಯ ಮನುಷ್ಯನೊಡನೆ ಪತ್ರ ವ್ಯವಹಾರ ನಡೆಸಬೇಡ. ಅವನಿಂದ ಏನೊಂದು ಸಮಜಾಯಿಷಿಗಳನ್ನು ಕೇಳಬೇಡ.
ಅಮಲ್ದಾರರಿಗೆ ಬರೆದು ಇರುವ ಜಮೀನುಗಳ ಮತ್ತು ಕಟ್ಟುವ ಕಂದಾಯಗಳ ವಿವರಗಳನ್ನು ಕೇಳು. ಸ್ಟೇಷನ್ ಮಾಸ್ತರಿಗೆ ಕಾಗದ ಬರೆದು ಗ್ಯಾಂಗ್ ಕೂಲಿಗಳ ಪಟ್ಟಿಯನ್ನು ತರಿಸ್ಕೊ. ಆ ಮನುಷ್ಯ ಗ್ಯಾಂಗ್ ಕೂಲಿಯೇ ಏನು ಎಂಬ ಬಗ್ಗೆ ಉತ್ತರ ತರಿಸ್ಕೊ. ರೆಕಾರ್ಡುಗಳನ್ನು ಬಲಪಡಿಸಿಕೊಂಡು ಪತ್ತೆ ಕೊಡದೆ ನಿನ್ನ ವರದಿಯೊಂದಿಗೆ ಎಲ್ಲವನ್ನೂ ಮೇಲಕ್ಕೆ ಹೊತ್ತು ಹಾಕು. ಎಲ್ಲ ಕಾಗದಗಳ ನಕಲುಗಳನ್ನು ದಾಖಲೆಗಳನ್ನು ನಿನ್ನಲ್ಲೇ ಸ್ವಂತ ಪೆಟ್ಟಿಗೆಯಲ್ಲಿ ಇಟ್ಟುಕೋ. ಕಚೇರಿಯವರಿಗೆ ಏನನ್ನು ತಿಳಿಸಬೇಡ, ಏನನ್ನು ಕೊಡಬೇಡ. ಎರಡನೆಯ ದೊಡ್ಡ ಮನುಷ್ಯನ ವಿಚಾರ, ನೀನು ಮಾಡಬೇಕು ಅಂತಿರೋದು ಸರಿ, ಆದರೆ ಎಲ್ಲವೂ ಬರವಣಿಗೆಯಲ್ಲಿರಲಿ. ಬಾಯಿ ಮಾತು ಕೆಲಸಕ್ಕೆ ಬಾರದು. ಅದು ಅಲ್ಲದೆ ಗಾಳಿ ಹುಂಜದಂತೆ ಜನ ಹೇಗೆಂದರೆ ಹಾಗೆ ತಿರುಗಿಬಿಡ್ತಾರೆ, ಸಮಯದಲ್ಲಿ ಕೈ ಬಿಡ್ತಾರೆ. ಆದ್ದರಿಂದ ನಂಬಬೇಡ. ಅವರು ಹೇಳೋದನ್ನೆಲ್ಲ ಬರೆದು ಕಳಿಸ್ಲಿ. ರಿಕಾರ್ಡು ಬೆಳೆಸು. ಮಧ್ಯೆ ಬಿಡುವಾದಾಗ ಒಂದು ಸಲ ಬಂದು ಹೋಗು. ನಾನು ಸಿದ್ದಪ್ಪನನ್ನು ಕಂಡು ಮಾತನಾಡಿದ್ದೇನೆ. ಮುಂದೆ ನೀನು ಇಲ್ಲಿಗೆ ಬಂದಾಗ ನನ್ನ ಮನೆಯಲ್ಲಿ ಭೇಟಿ ಮಾಡಿಸ್ತೇನೆ. ಕೊನೆ ಮಾತು, ಬಲವದ್ವಿರೋಧ ಅಪಾಯಕರ ಎಂದು ತಿಳಿದವರು ಹೇಳುತ್ತಾರೆ. ಆದ್ದರಿಂದ ಎಚ್ಚರಿಕೆಯಿಂದ ನಡೆದುಕೋ. ರಂಗಣ್ಣನಿಗೆ ತಿಮ್ಮರಾಯಪ್ಪನ ಕಾಗದದಿಂದ ಮನಸ್ಸಿಗೆ ಸ್ವಲ್ಪ ಸಮಾಧಾನವಾದರೂ ಅಷ್ಟೇನೂ ಸಂತೋಷವಾಗಲಿಲ್ಲ. ತಾನಾಗಿ ಯಾರೊಡನೆಯೂ ವಿರೋಧ ಕಟ್ಟಿಕೊಳ್ಳಬೇಕೆಂದಾಗಲಿ ಜಗಳ ಕಾಯಬೇಕೆಂದಾಗಲಿ ಹಾತೊರೆಯುತ್ತಿಲ್ಲ. ಆದರೆ ಅವು ಅಪ್ರಾರ್ಥಿತವಾಗಿ ಬಂದು ಗಂಟು ಬೀಳುತ್ತವೆ. ಏನು ಮಾಡಬೇಕು ಎಂದು ಆಲೋಚಿಸುತ್ತಿದ್ದನು. ಆಗ ಜನಾರ್ದನಪುರದ ಮುನಿಸಿಪಲ್ ಕೌನ್ಸಿಲರಾದ ಚೆನ್ನಪ್ಪನವರು ಬಂದಿದ್ದಾರೆಂದು ಆಳು ಬಂದು ತಿಳಿಸಿದನು. ಅವರನ್ನು ಬರಮಾಡಿಕೊಂಡದ್ದಾಯಿತು. ಚೆನ್ನಪ್ಪ ತನ್ನ ಜೇಬಿನಿಂದ ಒಂದು ಕಾಗದವನ್ನು ತೆಗೆದು ರಂಗಣ್ಣನ ಕೈಗೆ ಕೊಡುತ್ತಾ, ಕರಿಯಪ್ಪನವರು ಕಾಗದವನ್ನು ಕೊಟ್ಟಿದ್ದಾರೆ, ಅವರೇ ತಮ್ಮನ್ನ ಕಂಡು ಮಾತಾಡಬೇಕು ಅಂತಿದ್ರು ಎಂದು ಹೇಳಿದನು. ಸ್ಕಾಲರ್ಶಿಪ್ ವಿಚಾರ ಒಕ್ಕಣೆ ಇರಬಹುದೆಂದು ರಂಗಣ್ಣ ಆಲೋಚಿಸುತ್ತಾ ಕಾಗದವನ್ನು ಒಡೆದು ನೋಡಿದನು. ಆದರೆ ಆ ಪ್ರಸ್ತಾಪ ಅದರಲ್ಲಿರಲಿಲ್ಲ. ಚೆನ್ನಪ್ಪನವರು ಒಂದು ಕೋರಿಕೆಯನ್ನ ಸಲ್ಲಿಸಲು ಬರ್ತಾರೆ, ಅದನ್ನು ದಯವಿಟ್ಟು ನೆರವೇರಿಸಿಕೊಡಿ, ನನಗೂ ಸಂತೋಷವಾಗುತ್ತದೆ ಎಂದು ಬರೆದಿತ್ತು. ಏನು ಸಮಾಚಾರ? ಕರಿಯಪ್ಪನವ್ರ ಶಿಫಾರಸು ನಿಮಗೆ ಬೇಕಾಗಿತ್ತೆ? ನಾನು ನಿಮ್ಮ ಊರಿನವನೇ ಆಗಿದ್ದೇನಲ್ಲ ಎಂದು ರಂಗಣ್ಣ ಉಪಚಾರೋಕ್ತಿಯನ್ನಾಡಿದನು. ಶಿಫಾರಸು ತರಬೇಕು ಅಂತ ನಾನು ಪ್ರಯತ್ನ ಪಡಲಿಲ್ಲ ಸಾರ್. ಮೊನ್ನೆ ಕರಿಯಪ್ಪನವರನ್ನ ಕಂಡಿದ್ದೆ. ಹೀಗೆಯೇ ಸ್ಕೂಲುಗಳ ವಿಚಾರ ಮಾತುಕತೆ ಆಡ್ತಿದ್ವು. ನಿಮ್ಮ ಮಾತು ಸಹ ಬಂತು. ಹಿಂದಿನವರು ಕೆಲವು ಅನ್ಯಾಯಗಳನ್ನು ಮಾಡಿ ಮೇಷ್ಟ್ರುಗಳಿಗೆಲ್ಲ ತೊಂದರೆ ಕೊಟ್ಟರು. ಕೆಲವರನ್ನ ಎಲ್ಲೆಲ್ಲಿಗೋ ವರ್ಗ ಮಾಡಿಸ್ಬಿಟ್ರು. ಈಗ ಆ ಅನ್ಯಾಯಗಳಲ್ಲಿ ಒಂದೆರಡನ್ನಾದರೂ ಸರಿಪಡಿಸಬೇಕು ಅಂತ ನಾನು ಕರಿಯಪ್ಪನವರಲ್ಲಿ ಹೇಳ್ತಾ ಇದ್ದೆ. ಆಗ ಅವರು, ನಾನು ಇನ್ಸ್ಪೆಕ್ಟರ್ ಕಾಗದ ಕೊಡ್ತೇನೆ, ಕಂಡು ಮಾತಾಡು ಅಂತ ಹೇಳಿ ಇದನ್ನು ಬರೆದು ಕೊಟ್ಟರು. ನಾನಾ ಕಾರಣಗಳಿಗಾಗಿ ಮೇಷ್ಟರುಗಳಿಗೆ ವರ್ಗಗಳಾಗುತ್ತವೆ. ಏನಾದರೂ ನಿಜವಾದ ತೊಂದರೆಗಳಾಗಿದ್ದರೆ ಮುಂದಿನ ವರ್ಗಾವರ್ಗಿಗಳಲ್ಲಿ ಪರಿಹಾರ ಕೊಡಬಹುದು.
ಗಂಡಸ್ ಮೇಷ್ಟ್ರುಗಳು ಹೇಗಾದರೂ ಕಷ್ಟ ಅನುಭವಿಸ್ತಾರೆ ಸರ್, ಪಾಪ. ಆ ಹೆಣ್ಣು ಮೇಷ್ಟ್ರುಗಳನ್ನು ಗೋಳು ಹೊಯ್ದುಕೊಂಡ್ರೆ ಅವರೇನು ಮಾಡ್ತಾರೆ ನೋಡಿ. ಈ ಊರಿನ ಗರ್ಲ್ಸ್ ಸ್ಕೂಲ್ನಲ್ಲಿ ತಿಮ್ಮಮ್ಮ ಎಂಬಾಕೆ ಇದ್ರು. 4-5 ಜನ ಮಕ್ಕಳು, ಸ್ಥಳದವಳು. ನಿಮ್ಮ ಇಲಾಖೆಯವರು ಕೊಡೋ ಸಂಬಳದಲ್ಲಿ ಹೇಗೋ ಕಾಲ ತಳ್ತಾ ಇದ್ಲು. ಆಕೆಯನ್ನು ತೆಗೆದುಕೊಂಡು ಹೋಗಿ ದೂರ ಪ್ರಾಂತಕ್ಕೆ ಈ ರೇಂಜೇ ತಪ್ಪಿಸಿ ವರ್ಗ ಮಾಡಿದ್ದಾರೆ. ಭಾಳ ಅನ್ಯಾಯ ಸರ್. ಆಕೆಯ ಗಂಡನೋ ಅಣ್ಣ ತಮ್ಮಂದಿರೋ ಯಾರಾದರೂ ದೊಡ್ಡ ಸಾಹೇಬರ ಹತ್ತಿರ ಹೋಗಿ ಹೇಳಿಕೊಳ್ಳಲಿ, ಸರಿ ಮಾಡ್ತಾರೆ. ಆಕೆ ಗಂಡ ಗಿಂಡ ಯಾರೂ ಇಲ್ಲ ಸರ್. ಆಕೆ ನಿಮಗೇನಾಗಬೇಕು? ನಿಮ್ಮ ನೆಂಟರು? ಅಲ್ಲ ಸರ್. ನಿಮ್ಮ ಜನವು? ಅಲ್ಲ ಸರ್. ಮತ್ತೆ ನನಗೆ ಅರ್ಥ ಆಗೋದಿಲ್ಲ, ಆಕೆ ವಿಚಾರದಲ್ಲಿ ಇಷ್ಟೊಂದು ಮರ್ಕ ತೋರಿಸ್ತಿದ್ದೀರಲ್ಲ. ಆಕೆನ ನೋಡ್ಕೊಳ್ಳೋರು ಯಾರೂ ಇಲ್ಲ ಸರ್. ಇಲ್ಲಿ ನನ್ನ ಪೋಷಣೆಯಲ್ಲೇ ಆಕೆ ಇದ್ಲು. ನಾನು ಸಹ ಅಲ್ಪ ಸ್ವಲ್ಪ ಸಹಾಯ ಮಾಡ್ತಾ ಇದ್ದೆ. ಯಾರೋ ಪುಂಡ್ರು ಮೇಲಕ್ಕೆ ಅರ್ಜಿ ಬರೆದುಬಿಟ್ರು. ನಿಮ್ಮ ಇಲಾಖೆಯವರು ಕಣ್ಣು ಮುಚ್ಕೊಂಡು ಆಕೆನ ದೂರಕ್ಕೆ ವರ್ಗ ಮಾಡಿಬಿಟ್ರು. ತಾವು ಆಕೆನ ಪುನಃ ಇಲ್ಲಿಗೇನೆ ವರ್ಗ ಮಾಡಿಸ್ಕೊಡ್ಬೇಕು. ನನಗೂ ದೊಡ್ಡ ಉಪಕಾರ ಆಗತ್ತೆ. ಒಳ್ಳೆಯದು ಚೆನ್ನಪ್ಪನವರೇ, ರೆಕಾರ್ಡುಗಳನ್ನು ನೋಡಿ ಆಲೋಚನೆ ಮಾಡ್ತೇನೆ. ಕರಿಯಪ್ಪನವರು ತಮಗೆ ಖುದ್ದಾಗಿ ಹೇಳಬೇಕು ಅಂತ ತಿಳಿಸಿದ್ದಾರೆ ಸರ್. ಒಳ್ಳೆಯದು, ಇರಲಿ. ಅವರಿಗೆ ನನ್ನ ನಮಸ್ಕಾರಗಳನ್ನು ತಿಳಿಸಿ. ಪುನಃ ಬಂದು ಕಾಣಲೆ ಸರ್? ಕಾಣೋದೇನೂ ಬೇಡ, ಬೇಕಾಗಿದ್ದಲ್ಲಿ ನಾನೇ ಹೇಳಿ ಕಳಿಸ್ತೇನೆ. ಚೆನ್ನಪ್ಪ ನಮಸ್ಕಾರ ಮಾಡಿ ಹೊರಟು ಹೋದನು. ರಂಗಣ್ಣನಿಗೆ ಆ ಪ್ರಕರಣ ಅರ್ಧಂಬರ್ಧವಾಗಿ ಅರ್ಥವಾಯಿತು.
Kaadambari Vihaara. MR ಶ್ರೀನಿವಾಸಮೂರ್ತಿಯವರ ರಂಗಣ್ಣನ ಕನಸಿನ ದಿನಗಳು ಕಾದಂಬರಿಯ ಬಾನುಲಿ ಓದಿನ 21ನೇ ಕಂತನ್ನು ಕೇಳಿದಿರಿ. ಪ್ರಸ್ತುತಪಡಿಸಿದವರು ಉಮೇಶ್ ಎಸ್ಎಸ್. ಮುಂದಿನ ವಾರ ಇದೇ ಸಮಯಕ್ಕೆ ರಂಗಣ್ಣನ ಕನಸಿನ ದಿನಗಳು ಕಾದಂಬರಿಯ 22ನೇ ಕಂತು ಪ್ರಸಾರವಾಗಲಿದೆ. ಈ ಕಾರ್ಯಕ್ರಮವನ್ನು ಆಕಾಶವಾಣಿ ಮೈಸೂರು ಕೇಂದ್ರದ ಯೂಟ್ಯೂಬ್ ಚಾನೆಲ್ನಲ್ಲೂ ಕೇಳಬಹುದು.